ಏನಕ್ಕೆ ತಡ ಆಯ್ತು ಅಂತ?
ಮೂವರಿಗೂ ಒಬ್ಬರೇ ಕೊಟ್ಟರೆ ಅಥವಾ ಹೇಗೆ ಬೇರೆ ಬೇರೆ?
ಅಲ್ಲ, ಈಗ ಬ್ರದರ್, ಈಗ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ.
ಸತೀಶ್ ಅಣ್ಣ, ಈ ಕಡೆ ಬಾ. ಓಕೆ, ನಿಮ್ಮನ್ನೇನು ಸಿಕ್ಸಾಕ್ಸಿರ್ಲಿಲ್ಲ?
ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲ, ನೀವು ಗೊತ್ತಿದ್ದೆ ಹೋದ್ರ ಅಥವಾ
ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ಆ ದಿನ ಏನೇನಾಯ್ತು?
ನೀವು ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ ಸಿಕ್ಸಾಕ
ಏನೇನಾಯ್ತು ಆ ದಿನ? ಅದಕ್ಕೆ ಮುಂಚೆ ಏನೇನಾಯ್ತು?
ಏನು ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ ಹೆಂಗ್ ಬಂದ್ರಿ?
ಅಲ್ಲ, ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾರು ಮಾಡಿದ್ರ?
ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ ಬ್ರದರ್, ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೇನೆ ಹೋದ್ರ ಅಂತ?
ನಾವು ಗೊತ್ತಿಲ್ಲ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು.
ಅಲ್ಲ, ಈಗ ನಿಮ್ಮನ್ನ darshan ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ, ಅಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ರು?
ಒಟ್ಟು ಎಷ್ಟು ದುಡ್ಡು?
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ.
ಅಲ್ಲ, ಈಗ ನಿಮ್ಗೆ ದುಡ್ಡು ಕೊಟ್ಟಿದ್ರು darshan ಕಡೆಯವರು ಅಂತ ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿದ್ ಸುಳ್ಳ, ನಿಜಾನ?
ಸ್ಟೇಟ್ಮೆಂಟ್ ಅಲ್ಲಿ ತೋರಿಸಿದೆ ಸಾಕು ಸರ್, ನಮ್ಮನ್ನ ಇನ್ನೂ ತೋರಿಸ್ಬೇಡಿ, 3 ತಿಂಗಳೇ ಸಾಕು. ಒಂದು
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.